ಉತ್ತಮವಾದಂಥ ಭವಿಷ್ಯ, ಉತ್ತಮವಾದಂತಹ ಜಾತಕ, ಉತ್ತಮವಾದಂತಹ ಸಾಂಸಾರಿಕ ಜೀವನ. ಇದು ರಾಕ್ಷಸಗಣ, ಅದು ರಾಕ್ಷಸಗಣ. ಒಂದನ್ನು ತಿಳ್ಕೊಳ್ಳಿ, ಜಾತಕದಲ್ಲಿ ಏನಾಗುತ್ತೆ ಅಂದರೆ ಒಂದು ರಾಕ್ಷಸಗಣ ನಕ್ಷತ್ರ ಇದ್ದರೆ ಇನ್ನೊಂದು ರಾಕ್ಷಸ ನಕ್ಷತ್ರ ಗಣವೇ ಆಗಿರಬೇಕು. ಈ ನಕ್ಷತ್ರಗಳು ಸಿಕ್ಕಿದ್ರೆ ನೀವು ನನ್ನ ಹತ್ರ ಬರುವಂಥ ಅವಶ್ಯಕತೆಯೇ ಇಲ್ಲ. ಆನಂದವಾಗಿ ನೀವು ವಿವಾಹಕ್ಕೆ ಮುಂದುವರಿಬೋದು. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ವಿಶೇಷವಾದಂತಹ ಒಂದು ಮಾಹಿತಿ ನಾನು ಹೇಳುವಂಥದ್ದು. ಹಾಗಾದರೆ ಈ ಕುಂಭರಾಶಿಗೆ ಯಾವ ನಕ್ಷತ್ರ ಜೊತೆಯಲ್ಲಿ ಇದ್ದಾಗ ಬಹಳ ಅನನ್ಯವಾಗಿ ಜೀವನವನ್ನು ಮಾಡ್ತೇವೆ, ಯಾವುದೇ ತೊಂದರೆ ತಾಪತ್ರಗಳಿಲ್ಲದೆ, ಯಾವುದೇ ಭಿನ್ನ ಅಭಿಪ್ರಾಯಗಳಿಲ್ಲದೆ ಒಂದು ಒಳ್ಳೆಯ ಉತ್ತಮವಾದಂಥ ಸಾಂಸಾರಿಕ ಜೀವನವನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ನೋಡಿ, ಕುಂಭರಾಶಿಗೆ ನಾನು ಹೇಳುವಂಥದ್ದು ಕೃತಿಕಾ ನಕ್ಷತ್ರ ಉತ್ತಮವಾದಂತಹ ಭವಿಷ್ಯವನ್ನು ಕೊಡುತ್ತೆ. ಕೃತಿಕಾ ನಕ್ಷತ್ರ ಕೃತಿಕಾ ನಕ್ಷತ್ರವನ್ನು ಬಿಟ್ಟರೆ ನಿಮಗೆ ಮತ್ತೆ ನಿಮಗೆ ಆ ರೀತಿಯಾದಂತಹ ಒಂದು ಅನುಕೂಲವನ್ನು ಮಾಡುವಂತಹ ನಕ್ಷತ್ರ ಯಾವುದಾದ್ರೂ ಇದ್ದರೆ ಅದು ವಿಶಾಖ ನಕ್ಷತ್ರ. ಕೃತಿಕಾ ಅಂಡ್ ವಿಶಾಖ. ಅದನ್ನು ಬಿಟ್ಟರೆ ನಿಮಗೆ ಮತ್ತೆ ಆ ರೀತಿಯಾದಂತಹ ಹೊಂದಾಣಿಕೆ ಆಗುವಂಥದ್ದು Shatabhisha Nakshatra. ಈ ಮೂರು ನಕ್ಷತ್ರವನ್ನು ನೀವು ನೋಟ್ ಮಾಡ್ಕೊಳ್ಳಿ, ಕೃತಿಕಾ, ಶತಭಿಷ, ವಿಶಾಖ. ಈ ನಕ್ಷತ್ರದ ಜೊತೆ ಧನಿಷ್ಠ ನಕ್ಷತ್ರ ಮಿಂಗಲ್ಲಾದರೆ ಇದು ಸೇರಿಕೊಂಡಾಗ ಉತ್ತಮವಾದಂಥ ಭವಿಷ್ಯ, ಉತ್ತಮವಾದಂತಹ ಜಾತಕ, ಉತ್ತಮವಾದಂತಹ ಸಾಂಸಾರಿಕ ಜೀವನ. ಇದು ರಾಕ್ಷಸಗಣ, ಅದು ರಾಕ್ಷಸಗಣ. ಒಂದನ್ನು ತಿಳ್ಕೊಳ್ಳಿ, ಜಾತಕದಲ್ಲಿ ಏನಾಗುತ್ತೆ ಅಂದರೆ ಒಂದು ರಾಕ್ಷಸಗಣ ನಕ್ಷತ್ರ ಇದ್ದರೆ ಇನ್ನೊಂದು ರಾಕ್ಷಸ ನಕ್ಷತ್ರ ಗಣವೇ ಆಗಿರಬೇಕು. ಮನುಷ್ಯಗಳ ನಕ್ಷತ್ರವಾದರೆ ಅದು ವರ್ಜವಾಗುತ್ತೆ, ಅದು ಹೊಂದಾಣಿಕೆಯನ್ನಾಗೋದಿಲ್ಲ. ದೇವಗಣವಾಗಿದ್ದರೆ ಒಂದು ರೀತಿಯಾದಂಥ ಮಧ್ಯಮವಾಗಿರುತ್ತೆ. ಒಂದು ನಕ್ಷತ್ರ ರಾಕ್ಷಸಗಣವಾಗಿದ್ದರೆ ರಾಕ್ಷಸಗಣ ನಕ್ಷತ್ರವೇ ಆದರೆ ಉತ್ತಮ. ಒಂದು ಮನುಷ್ಯಗಣವಾಗಿದ್ದರೆ ಮತ್ತೊಂದು ಮನುಷ್ಯಗಣವೇ ಆಗಿದ್ದರೆ ಉತ್ತಮ. ಒಂದು ದೇವಗಣ ನಕ್ಷತ್ರವಾಗಿದ್ದರೆ ಮತ್ತೊಂದು ದೇವಗಣವಾಗಿದ್ದರೆ ಅದೇ ಉತ್ತಮ. ಈ ರಾಕ್ಷಸಗಣಕ್ಕೆ ಕುಂಭರಾಶಿಯಲ್ಲಿರುವಂತಹ ಶತಭಿಷ ಅಂಡ್ ಧನಿಷ್ಠ ನಕ್ಷತ್ರಕ್ಕೆ ಕೃತಿಕಾ ನಕ್ಷತ್ರ, ವಿಶಾಖ ನಕ್ಷತ್ರ, Shatabhisha Nakshatra ಇವು ಉತ್ತಮವಾದಂಥ ಹೊಂದಾಣಿಕೆ ಆಗುವಂಥ ಜಾತಕ. ಈ ನಕ್ಷತ್ರಗಳು ಸಿಕ್ಕಿದ್ರೆ ನೀವು ನನ್ನ ಹತ್ರ ಬರುವಂಥ ಅವಶ್ಯಕತೆಯೇ ಇಲ್ಲ. ಆನಂದವಾಗಿ ನೀವು ವಿವಾಹಕ್ಕೆ ಮುಂದುವರಿಬೋದು. ನಂತರ ಮಿಕ್ಕಿದ್ದಂತಹ ಏನು ನಿಮಗೆ ಅದರ ಡೀಟೇಲ್ಸ್ ಬೇಕಾಗುತ್ತೆ, ಆಮೇಲೆ ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ಆದರೆ ಧನಿಷ್ಠ ಅಂಡ್ ಶತಭಿಷ ಕುಂಭರಾಶಿಯವರಿಗೆ ಈ ಮೂರು ನಕ್ಷತ್ರ ಉತ್ತಮವಾದಂತಹ ಲಕ್ಕಿ ನಕ್ಷತ್ರಗಳು ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.